ಓಂ ಗುರುಭ್ಯೋ ನಮಃ. ಬಂಧುಗಳೇ, ಪದಾರ್ಥವು ಯಾವ ರೀತಿಯಾಗಿ ಮೂರು ಅವಸ್ಥೆಗಳಲ್ಲಿ ಸಿಗುತ್ತೆ ಅಥವಾ ಮೂರು ಅವಸ್ಥೆಗಳಲ್ಲಿ ಕಾಣುತ್ತೆ ಅಂತ ವಿಜ್ಞಾನವು ಹೇಳುತ್ತೋ, ಅದೇ ರೀತಿಯಾಗಿ ಮನುಷ್ಯನೂ ಕೂಡ ಮೂರು ರೂಪದಲ್ಲಿ ಅಥವಾ ಮೂರು ಅವಸ್ಥೆಗಳಲ್ಲಿ ಕಾಣಿಸಿಕೊಳ್ತಾನೆ ಅಂತ ಅಧ್ಯಾತ್ಮ ಹೇಳುತ್ತೆ. ಅದು ಹೇಗೆ ಅಂತ ನೀವು ಕೇಳಿದ್ದಾದ್ರೆ, ವಯಸ್ಸಿಗನುಗುಣವಾಗಿ ನೋಡಿದ್ರೆ ಈ ಚಿಕ್ಕ ಮಗು ಇರುತ್ತಲ್ಲ, ಇನ್ನು ಎದೆ ಹಾಲು, ತಾಯಿಯ ಎದೆ ಹಾಲು ಕುಡಿಯುವಂತಹ ವಯಸ್ಸಲ್ಲಿ ಮಗು ಹೇಗಿರುತ್ತೆ ನೋಡಿ, ನಿಮ್ಗೆಲ್ಲ ಗೊತ್ತು. ಅಂತಹ ಮಕ್ಕಳು ದೇವರಿದ್ದಂತೆ ಅಂತ ನೀವು ಹೇಳ್ತೀರಾ. ಅಂದ್ರೆ ತಿಳುವಳಿಕೆಯೇ ಇಲ್ಲದ ವಯಸ್ಸಲ್ಲಿ ಮನುಷ್ಯ ದೇವರಾಗಿರ್ತಾನೆ ಮಗುವಾಗಿದ್ದಾಗ. ಏನೂ ತಿಳುವಳಿಕೆ ಇಲ್ಲದಂತಹ ವಯಸ್ಸಲ್ಲಿ ದೇವರಂತಿರುವಂತಹ ಮನುಷ್ಯ ಪ್ರಾಯಕ್ಕೆ ಬಂದಾಗ ನಾನು ಮತ್ತು ನನ್ನದು ಎಂಬುದು ಪ್ರಬಲವಾಗಿ ಬೆಳೆದು ಈ ದುಷ್ಟ ಗುಣಗಳೇನಿವೆ ಅಲ್ಲ, ಕಾಮ, ಕ್ರೋಧ, ಮದ, ಮೋಹ, ಮತ್ಸರ, ಲೋಭಾದಿ ಇಂತಹ ಗುಣಗಳನ್ನ ಲೌಕಿಕ ಜೀವನದ ಮೋಹದಿಂದಾಗಿ ಇನ್ನೊಬ್ಬರ ಮೇಲೆ ಪ್ರಯೋಗಿಸ್ತಾನೆ. ಆಗಲೇ ಈತ ಏನಾಗಿರ್ತಾನೆ ಅಂದ್ರೆ ರಾಕ್ಷಸನಾಗಿರ್ತಾನೆ ಅಥವಾ ದಾನವನಾಗಿರ್ತಾನೆ. ಮತ್ತು ಇಷ್ಟೆಲ್ಲ ಮಾಡಿ ಮುಂದೆ ಶರೀರದ ಅಥವಾ ದೇಹದ ಶಕ್ತಿ ಕಡಿಮೆಯಾದಾಗ ಪ್ರಾಯಶ್ಚಿತ ಆರಂಭ ಆಗುತ್ತೆ. ನಾನು ಅದನ್ನೆಲ್ಲ ಮಾಡಬಾರ್ದಾಗಿತ್ತು ಅಂತ ಪ್ರಾಯಶ್ಚಿತ ಪಡ್ತಾ ಪುನಃ ಮತ್ತೆ ಎಲ್ಲರ ಜೊತೆ, ಎಲ್ಲ ಜೀವಿಗಳ ಜೊತೆ ಒಳ್ಳೆಯವನಾಗಿ ಬದುಕೋ ಪ್ರಯತ್ನ ಮಾಡ್ತಾನೆ. ಆಗ ಆತ ಮನುಷ್ಯನಾಗಿರ್ತಾನೆ. ನೋಡಿ, ಏನೂ ತಿಳಿಯದಿದ್ದಾಗ ದೇವರು, ಪ್ರಾಯಕ್ಕೆ ಬಂದಾಗ ದಾನವನಂತೆ, ಮುಪ್ಪಾದಾಗ ಮನುಷ್ಯನಂತೆ ವರ್ತಿಸ್ತಾನೆ ಈ ಮನುಷ್ಯ. ಇನ್ನು ಭಾವನಿಕವಾಗಿ ಹೇಳಬೇಕು ಅಂದ್ರೆ, ಒಂದು ಮಗು ವೇಗವಾಗಿ ಬರುತ್ತಿರುವಂತಹ ವಾಹನದ ಅಡ್ಡಿಯಲ್ಲಿ ಹೊರಟಿದೆ ಅಥವಾ ವಾಹನದ ಮುಂದೆ ಹೊರಟಿದೆ. ಅಂತಹ ಸ್ಥಿತಿ ಕಣ್ಣಿಗೆ ಕಂಡಾಗ ಮನುಷ್ಯನಲ್ಲಿ ಮೂರು ಪ್ರಕಾರದ ಭಾವ ಬರಬಹುದು ಬಂಧುಗಳೇ. ಒಂದು, ಹೋಗಿ ಅದನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ಭಾವ. ಇನ್ನೊಂದು, ಹೋಗ್ಲಿ ಬಿಡು, ಅದನ್ನು ಉಳಿಸ್ಕೊಳ್ಳೋಕ್ ಹೋಗಿ ನಂಗೇನಾದ್ರೂ ಆದ್ರೆ ಅಂತ ಸುಮ್ಮನಿರುವಂತಹ ಭಾವ. ಇನ್ನೊಂದು, ಸತ್ರೆ ಸಾಯ್ಲಿ ಬಿಡು, ಸತ್ರೆ ಒಳ್ಳೆಯದಾಗುತ್ತೆ ಅನ್ನುವಂತಹ ಅಸುರಿ ಭಾವ. ಒಬ್ಬನೇ ಮನುಷ್ಯ ಮೂರು ಭಾವದಿಂದ ದೇವ, ದಾನವ, ಮನುಷ್ಯನಾಗಿ ಕಾಣ್ತಾನೆ ಬಂಧುಗಳೇ. ಇನ್ನು ಕಾರ್ಯದ ಸಂದರ್ಭದಲ್ಲಿ ಹೇಳುವುದಾದ್ರೆ ಅಥವಾ ಆತ ಮಾಡುವಂತಹ ಕೆಲಸದ ಸಂದರ್ಭದಲ್ಲಿ ಹೇಳುವುದಾದ್ರೆ, ಯಾವಾಗ ಈತ ಬರೀ ಸ್ವಾರ್ಥವನ್ನೇ ಸಾಧಿಸಿಕೊಳ್ತಾನೋ ಆತ ಆಗ ರಾಕ್ಷಸನಾಗಿರ್ತಾನೆ. ಮತ್ತು ಯಾವಾಗ ಈತ ಇನ್ನೊಬ್ಬರಿಗೆ ಹಾನಿಯಾಗದಂತೆ ತನಗೆ ಲಾಭ ಮಾಡ್ಕೊಳ್ತಾನೋ ಆಗ ಈತ ಮನುಷ್ಯನಾಗಿರ್ತಾನೆ. ಮತ್ತು ಮೂರನೇದಾಗಿ, ಯಾವಾಗ ಈತ ತನಗೆ ಸ್ವಂತಕ್ಕೆ ನಷ್ಟವಾದರೂ ಅಡ್ಡಿ ಇಲ್ಲ, ಎದುರಿನವರಿಗೆ ನನ್ನಿಂದ ಲಾಭ ಆಗಲಿ ಅಥವಾ ಪರೋಪಕಾರಿ ಅಂತ ಯಾವಾಗ ಈತ ಬದುಕ್ತಾನೋ ಆಗ ಅವನೇ ದೇವರಾಗಿರುತ್ತಾನೆ. ನೋಡಿ, ಕಾರ್ಯದ ಮೇಲಿಂದಲೂ ಕೂಡ ಮನುಷ್ಯ ಮೂರು ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ದೇವರು ಅವನೇ, ದಾನವನೂ ಅವನೇ, ಮನುಷ್ಯನೂ ಅವನೇ. ಧನ್ಯವಾದಗಳು.